ಫ್ರೀ ಬಸ್ ಓಡಾಟ, ಖಾಸಗಿ ಬಸ್ಗಳಿಗೆ ಸಂಕಟ. ಖಾಸಗಿ ಬಸ್ಗಳ ಶಕ್ತಿ ಕುಂದಿಸುತ್ತೆ ಶಕ್ತಿ ಯೋಜನೆ. ಖಾಸಗಿ ಬಸ್ ಮಾಲೀಕರ ಸ್ಥಿತಿ ಕೇಳೋರಿಲ್ಲ.
ಎಲ್ಲ ಫ್ರೀ ಫ್ರೀ ಅಂದ್ಬಿಟ್ಟು ಹೆಂಗಸರು ಫ್ರೀ, ಗಂಡಸರು ಫ್ರೀ ಅಂದರು ಎಲ್ಲೋಯ್ತಾರೆ ಜನ.
ಐದು ಸಾವಿರ ಇವತ್ತು ಹತ್ತು ಹದಿನೈದು ಜನ ಊಟ ಮಾಡ್ತಿದ್ರು, ಒಬ್ಬರು ಊಟ ಮಾಡೋಕ್ಕಂತ ಪರಿಸ್ಥಿತಿ ಈಗ.
ರಾಜ್ಯ ಸರ್ಕಾರ ಜಾರಿಗೊಳಿಸಿರುವ ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಮೂಲಕ ದೊಡ್ಡ ನೆರವಾಗಿದ್ದು ಸತ್ಯ. ಆದರೆ ಇದೇ ಯೋಜನೆಯ ಮತ್ತೊಂದು ಕರಾಳ ಮುಖ ಈಗ ಬಹಿರಂಗವಾಗುತ್ತಿದೆ. ಸರ್ಕಾರಿ ಬಸ್ಗಳತ್ತ ಪ್ರಯಾಣಿಕರ ಹರಿವು ಹೆಚ್ಚುತ್ತಿದ್ದಂತೆ ಖಾಸಗಿ ಬಸ್ಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆ. ಆದಾಯ ಕುಸಿತ, ಸಾಲದ ಒತ್ತಡ, ಸಿಬ್ಬಂದಿಗೆ ಸಂಬಳದ ತೊಂದರೆಯಿಂದಾಗಿ ಖಾಸಗಿ ಸಾರಿಗೆ ಕ್ಷೇತ್ರ ಅಸ್ತಿತ್ವದ ಹೋರಾಟ ನಡೆಸುತ್ತಿವೆ.
ಫ್ರೀ ಅನ್ನೋದು ನಿಲ್ಲಿಸ್ಬೇಕು. ಫ್ರೀ ಇಲ್ಲದೆ ಸಾಹೇಬರು ಬೇಕಾದ್ರೆ ಒಂದು ಎಪ್ಪತ್ತು ಎಕರೆ ಎಲ್ಲ ತೆಗೆದು ಸ್ಕೂಲ್ ಮಕ್ಕಳಿಗೆ ಒಂದು ಕಾಲೇಜ್ ಕಟ್ಟಿಸಿ, ಒಂದು ಎಜುಕೇಷನ್ ಕೊಡಿಸಿ ಅಂತ ಪುಣ್ಯಾತ್ಮ ಒಳ್ಳೇದಾಗೋದು. ಎಲ್ಲ ಫ್ರೀ ಫ್ರೀ ಅಂದ್ಬಿಟ್ಟು ಹೆಂಗಸರು ಫ್ರೀ, ಗಂಡಸರು ಫ್ರೀ ಅಂದರು ಎಲ್ಲೋಯ್ತಾರೆ ಜನ. ಹಾಂ, ಏನು ಮಾಡೋಕ್ಕಾಗಲ್ಲ.
ಟ್ಯಾಕ್ಸ್ ಮಾತ್ರ ಕಟ್ಟಬೇಕು.
ಖಾಸಗಿ ಬಸ್ಸವರು ಪ್ರತಿ ತಿಂಗಳು ಮೂರು ತಿಂಗಳು ನಾವು ಟ್ಯಾಕ್ಸ್ ಐವತ್ತು ಸಾವಿರ ಕಟ್ಟಲೇಬೇಕು. ಅದು ನೀವು ಓಡಿಸ್ರೆ ಅಷ್ಟೇ, ಬಿಟ್ಟರೆ ಅಷ್ಟೇ, ಕಟ್ಟಲೇಬೇಕು. ಅದು ಜನ ಸಾಹೇಬ್ನವರು ಏನೋ ಒಂದು ಒಳ್ಳೇದು ಮಾಡಿಕೊಟ್ರಪ್ಪ, ನಮಗೆ ಯಾವುದು ತೊಂದರೆ ಇಲ್ಲ, ಎಲ್ಲ ನಮಗೆ ಶ್ರದ್ಧೆ ಮಾಡೋದು ಒಳ್ಳೇದಂತೂ ಯಾವುದು ಮಾಡಿಲ್ಲ.
ಅಂದ್ರೆ ಈಗ ನೀವು ಹೇಳೋ ಪ್ರಕಾರ ಸರ್ಕಾರ ಏನಾದ್ರು ಮನ್ಸು ಮಾಡ್ಬೇಕು ಅಂತ.
ಮಾಡಬೇಕು ಸರ್ಕಾರ ಮನಸ್ಸು ಮಾಡಿದ್ರೆ, ಈ ಒಂದು siddaramaiah ಕ್ಯಾನ್ಸಲ್ ಮಾಡಿದ್ರೆ ನಮ್ಗೆ ಒಳ್ಳೆ ಬರ್ತಾ ಜೀವನ ಮಕ್ಕಳ ಮಕ್ಕಳು ಬದುಕ್ತೇವೆ.
ಏನು ಒಂದು ಫ್ರೀ ಒಂದು ಕ್ಯಾನ್ಸಲ್ ಆದರೆ
ಈಗ ಮಾಡಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಈಗ
ಏನು ಫ್ರೀ ಯಾವ್ದು ಫ್ರೀ ಕೊಟ್ಟಾರ ಏನು ಮಾಡೋಕ್ಕಾಗಲ್ಲ.
ಇರೋದನ್ನ ಮಾರ್ಕೊಂಡು ತಿರ್ಗಾಡ್ತಾರೆ.
ಇದನ್ನೇ ಕಳ್ಕೊಂಡು ತಿರುಗಾಡ್ತಾರೆ ಈಗ.
ಶಕ್ತಿ ಯೋಜನೆ ಜಾರಿಯಾದ ಬಳಿಕ ಸರ್ಕಾರಿ ಬಸ್ಗಳಲ್ಲಿ ಮಹಿಳಾ ಪ್ರಯಾಣಿಕರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಪರಿಣಾಮವಾಗಿ ಖಾಸಗಿ ಬಸ್ಗಳಿಗೆ ಬರುತ್ತಿದ್ದ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗುತ್ತಿದೆ. ಖಾಸಗಿ ಬಸ್ ಮಾಲೀಕರ ಪ್ರಕಾರ ಕೆಲ ಮಾರ್ಗಗಳಲ್ಲಿ ಶೇಕಡ ಐವತ್ತರಿಂದ ಅರವತ್ತರಷ್ಟು ಆದಾಯ ಕುಸಿತವಾಗಿದೆ. ವಿಶೇಷವಾಗಿ ಗ್ರಾಮೀಣ, ತಾಲೂಕು ಹಾಗೂ ಕಡಿಮೆ ಸಂಚಾರವಿರುವ ಮಾರ್ಗಗಳಲ್ಲಿ ಖಾಸಗಿ ಬಸ್ ಸಂಚಾರವೇ ನಷ್ಟದ ವ್ಯವಹಾರವಾಗುತ್ತಿದೆ.
ಸರ್ಕಾರ ಮಾಡಿರೋದು ಸರಿ, ಬಡವ್ರಿಗೆ ಪಾಪ ಮಹಿಳೆಯರಿಗೆ ಅನುಕೂಲ ಆಗೋದೆಲ್ಲ ಸರಿ.
ಹ್ಮ್
ಬಟ್ ಅದನ್ನೇ ಏನು ಮಾಡುವ, ಮಿತಿ ಮಾಡ್ಬೇಕಾಯ್ತು, ಬಡವ್ರಿಗೆ ಸೇರ್ಬೇಕಾಯ್ತು ಅದು.
ಹ್ಮ್ ಹ್ಮ್
ಈಗ ಶ್ರೀಮಂತರಿಗೂ ಸೇರ್ಕತ್ತು. ನನ್ನ ಹೆಂಡತಿ ಮಕ್ಕಳು ಫ್ರೀ ಓಡಾಡ್ತಾರೆ.
ಹ್ಮ್
ಇವ ಒಂದು ಸ ಒಂದು ಲಕ್ಷ ಎಂಬತ್ತು ಸಾವಿರ ಸಂಬಳ ತಗೊಳ್ಳುವಂಥ ಜನನೂ ಓಡಾಡ್ತಾರೆ.
ಹ್ಮ್
ಇನ್ಕಮ್ ಟ್ಯಾಕ್ಸ್ ಪೇಯರು ಓಡಾಡ್ತಾವ್ರೆ, ಅವ್ರಿಗೆ ದುಡ್ಡನ್ನ ಬರ ಇಲ್ಲ.
ಹ್ಮ್ ಹ್ಮ್
ಈಗ ಕೊಟ್ಟಿದೆಯಲ್ಲ ಫ್ರೀ ಅಂದ್ಬಿಟ್ಟು ಅವ್ರು ಓಡಾಡ್ತಾರೆ. ಅದನ್ನು ಮಿತಿ ಮಾಡಿ ನಿಜವಾದಂಥ ಬಡವರು, ಸ್ಕೂಲ್ ಮಕ್ಕಳು, ಅಂಥವ್ರಿಗೆ ತಲುಪಿದ್ದಿದ್ರೆ ನಾ ಪೂರ್ತಿ ನಿಲ್ಲಿಸೇ ಬಿಟ್ಟಿದ್ರೆ ಒಳ್ಳೆಯದು ಅಂತಲ್ಲ, ಅದು ಕಂಟಿನ್ಯೂ ಮಾಡಲಿ.
ಹ್ಮ್ ಹ್ಮ್ ಹ್ಮ್
ಮಾಡಿಬಿಟ್ಟು ನಿಜವಾದಂಥ ಬಡವ್ರಿಗೆ ಅದು ಅರುವತ್ತು ವರ್ಷ ಮೇಲ್ಪಟ್ಟವ್ರು ಇರ್ಬೋದು,
ಹ್ಮ್
ಮತ್ತು ಈ ಕೂಲಿ ಕಾರ್ಮಿಕರಿಗೆ ಅದು ಮಾಡೋದ್ರಲ್ಲಿ ಧರ್ಮ ಇದೆ.
ಹ್ಮ್
ಯಾಕೆಂದರೆ.
ಚಾಮರಾಜನಗರ, ಮೈಸೂರು ಹಾಗೂ ಮಂಡ್ಯ ಈ ಮೂರು ಜಿಲ್ಲೆಗಳಲ್ಲಿ ಈ ಹಿಂದೆ ಏಳ್ನೂರು ಖಾಸಗಿ ಬಸ್ಗಳು ಸಂಚರಿಸುತ್ತಿದ್ದವು. ಈಗ ಕೇವಲ ನೂರೈವತ್ತರಿಂದ ಇನ್ನೂರು ಬಸ್ಗಳು ಮಾತ್ರ ಸಂಚರಿಸುತ್ತಿವೆ. ಇಲ್ಲಿ ಸರ್ಕಾರ ಅರ್ಥ ಮಾಡಿಕೊಳ್ಳಬೇಕಿರುವುದು ಉಳಿದ ಐನೂರಕ್ಕಿಂತ ಹೆಚ್ಚಿನ ಬಸ್ಸುಗಳ ಸಂಚಾರ ಸ್ಥಗಿತಗೊಳಿಸಿರುವ ಮಾಲೀಕರು, ಚಾಲಕರು, ಕಂಡಕ್ಟರ್ಗಳು, ಕ್ಲೀನರ್ಗಳ ಬದುಕು ದಿನಮಾಸದಲ್ಲಿ ಹೇಗೆ ಬದುಕುತ್ತಿದ್ದಾರೆ ಎಂಬುದು ಊಹಿಸಲು ಅಸಾಧ್ಯ ಎಂಬುದು.
ಓಡ್ತಿರ್ತಾರೆ ಚಕ್ರ ಚಕ್ರ ಓಡ್ತಾರೆ.
ಮಾಮೂಲಿ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ಅಷ್ಟೇ, ಎಲ್ಲ ಬಿಟ್ಬಿಟ್ಟು.
ಯಾರು ಡ್ರೈವರ್ ಕರ್ನಾಟಕ ಮನೆ ಮನೆ ಕೂತಾರೆ, ಎಲ್ಲಿದ್ದಾರೆ? ಯಾವ ಬಸ್ಗೆ ಹೋಗ್ತೀರಿ ಅವರು? ನೂರಾರು ಬಸ್ ಬರ್ತಾರೆ, ನಲ್ವತ್ತು ಬಸ್ಗೆ ಒಬ್ಬ ಓನರು ಎಷ್ಟು ಜನ ತಗೋತಾನೆ ಗೊತ್ತಿಲ್ಲ. ಒಬ್ಬ ಡ್ರೈವರ್ ಕರ್ನಾಟಕ ಕ್ಲೀನಾಗಿ ತಗೋಬೋದು, ಇನ್ನು ಮಿಕ್ಕಿನವ್ರು ಎಲ್ಲಿಗೆ ಹೋಗ್ತಾರೆ ಹೇಳಿ? ಕೆ ಎಸ್ ಆರ್ ಟಿ ಅವರು ಡ್ರೈವರ್ಗಳಾದರೆ ಮೂವತ್ತು ಸಾವಿರ ಕೊಟ್ಬಿಟ್ಟು ಅವರು ಏಜೆಂಟು ಕ್ಲೀನರ್ಗಳು ಏನು ಮಾಡ್ತಾರೆ ಹೇಳಿ? ಎಲ್ಲಿಗೆ ಹೋಗೋಕ್ಕಾಗೋದಿಲ್ವಲ್ಲ ಅವರು. ಇದೇ ಜೀವನ ಮಾಡಬೇಕು.
ಅಂದ್ರೆ ಸರ್ಕಾರದ ನೀತಿಗಳು ಇದೇ ರೀತಿ ಮುಂದುವರೆದ್ರೆ ನೀವು ಸಂಪೂರ್ಣವಾಗಿ ಖಾಸಗಿ ಬಸ್ಗಳನ್ನ ನಿಲ್ಲಿಸಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದು.
ನಾವು ಹೆಚ್ಚು ಈಗಲೇ ನಿಲ್ಸಾ ಈಗಲೇ ನಿಂತೋಗವೆಲ್ಲ ನಿಂತೇ ಹೋಗವೆ. ಏನೋ ಅಮ್ಮ ನೂರ ಅರವತ್ತಾರು ಗಾಡಿಗೆ ನಲವತ್ತೈದು ಗಾಡಿ ಬರ್ತವೆ, ಏನು ಮಾಡೋದು ಹೇಳಿ?
ಅಂದ್ರೆ ಇದು ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ನಿಮ್ಮ ಜೀವನ.
ಮುಂದುವರೆದು ನಾವೆಲ್ಲ ಅಲ್ಲ, ಮುಂದುವರೆದು ನಾವೆಲ್ಲ ಇಲ್ಲಿ ಯಾವ ಚಿಪ್ಲಿ ಗಿಪ್ಲಿ ಹಿಡ್ಕೋರು ಚಿಪ್ಲಿ ಹಿಡ್ಕೋರು ನಡೆಯಲ್ಲ. ಏನು ಮಾಡ್ತೀರಿ ವ್ಯಾಪಾರ? ಎಲ್ಲ ಪುಟ್ಬಾತ್ಲು ಎಲ್ಲ ವ್ಯಾಪಾರ ಮಾಡಿ ಸೊಪ್ಪಿಂದ ಹಿಡಿದು ಕಳ್ಳಾಗಿ ಎಲ್ಲ ಥರಲ್ಲೂ ಮಾಡ್ತಾವ್ರೆ. ಅದೇ ಅವ್ರ ಜೊತೆ ಅವರು ಅನ್ನ ಉಣ್ತಾವ್ರೆ, ಅದನ್ನು ನಾವು ಹೊತ್ತು ಕಿತ್ಕೋಬೇಕಪ್ಪ.
ಶಕ್ತಿ ಯೋಜನೆ ಒಳ್ಳೆಯದೇ, ಆದರೆ ಅದರಿಂದ ನಮ್ಮ ಬಸ್ಗಳಿಗೆ ಪ್ರಯಾಣಿಕರು ಬರ್ತಿಲ್ಲ. ಡೀಸೆಲ್, ಮೇಂಟೆನೆನ್ಸ್, ಬ್ಯಾಂಕ್ ಸಾಲ ಸೇರಿ ಭಾರಿ ನಷ್ಟ ಆಗ್ತಿದೆ. ಸರ್ಕಾರ ನಮ್ಮನ್ನೂ ಉಳಿಸಬೇಕು ಎಂಬುದು ಮಾಲೀಕರ ಅಳಲು.
ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಎದ್ದು ಬಂಡವಾಳ ಹಾಕೊಂಡು ನಾವು ಈಗ ಸಾಲ ಮಾಡ್ಕೊಂಡು ಊರಿಗೆ ಬರೋದು ಸೇವೆ ಇನ್ನೂರು ರೂಪಾಯಿ ಆಗಲ್ಲ ಮನೆಯವ್ರಿಗೆ ಹೋಗೋಕ್ಕೆ.
ನನ್ನ ಒಳಗೆ ಇನ್ನೂರು ರೂಪಾಯಿಗೆ ಹೋಗಲ್ಲ. ಏನು ಕೊಡಿ ಕೊಡಿ ಓಡ್ತಾರೆ, ಏನು ಓಡ್ತಾರೆ ಹೇಳಿ?
ಈಗ ಮನೆಯವ್ರು ಓಡಿಸ್ತೀವಿ, ಆದರೆ ಒಂದು ಏನು ಇವತ್ತೆಲ್ಲ ಐನೂರು ಸಾವಿರ ಆಗೋದು. ಹತ್ತು ಜನ ಹದಿನೈದು ಜನ ಊಟ ಮಾಡ್ತಿದ್ರು, ಒಬ್ಬರು ಊಟ ಮಾಡೋಕ್ಕಂಥ ಪರಿಸ್ಥಿತಿ ಇಲ್ಲ ಈಗ.
ಇಲ್ಲಿ ಅದು ಒಂದರಿಂದ ಕಮ್ಮಿ ಸರ್, ಇನ್ನೇನು ಇಲ್ಲ.
ಈಗ ಬನ್ನಿ.
ಈಗ ಎಲ್ಲ ಫ್ರೀ ಮಾಡಿಬಿಟ್ರೆ ಇಲ್ಲಿ ಭಾಳ ಹಿಂಸೆ ಬಿಸ್ನೆಸ್ ಮ್ಯಾನ್.
ಡೀಸೆಲ್ ಬೆಲೆ ಏರಿಕೆ, ಸ್ಪೇರ್ ಪಾರ್ಟ್ಸ್ಗಳ ದುಬಾರಿ, ವಿಮೆ ಹಾಗೂ ತೆರಿಗೆ ಎಲ್ಲ ಸೇರಿ ಖಾಸಗಿ ಬಸ್ ಉದ್ಯಮದ ವೆಚ್ಚ ದಿನೇ ದಿನೇ ಹೆಚ್ಚುತ್ತಿದೆ. ಆದಾಯ ಮಾತ್ರ ಇಳಿಕೆಯಾಗುತ್ತಿರುವುದರಿಂದ ಹಲವು ಬಸ್ಗಳ ಮಾಲೀಕರು ಬಸ್ಗಳನ್ನು ಗ್ಯಾರೇಜ್ನಲ್ಲೇ ನಿಲ್ಲಿಸುವ ಪರಿಸ್ಥಿತಿಗೆ ಬಂದಿದ್ದಾರೆ. ಕೆಲವೆಡೆ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ಸಂಚಾರಕ್ಕೂ ತೊಂದರೆಯಾಗುತ್ತಿದೆ. ಶಕ್ತಿ ಯೋಜನೆ ಮಹಿಳೆಯರಿಗೆ ಶಕ್ತಿ ಇತ್ತಿದೆಯಾದರೂ ಖಾಸಗಿ ಬಸ್ಗಳ ಪಾಲಿಗೆ ಸಂಕಷ್ಟದ ಕಾರಣವಾಗುತ್ತಿದೆ. ಸಾರ್ವಜನಿಕ ಹಿತ ಮತ್ತು ಖಾಸಗಿ ಸಾರಿಗೆ ಕ್ಷೇತ್ರ ಎರಡನ್ನೂ ಸಮತೋಲನದಲ್ಲಿಟ್ಟುಕೊಳ್ಳುವ ಹೊಣೆ ಸರ್ಕಾರದ ಮೇಲಿದೆ. ಖಾಸಗಿ ಬಸ್ ಮಾಲೀಕರ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸುವುದೇ ಎಂಬುದು ಕಾದು ನೋಡಬೇಕಿದೆ. ವಿಶೇಷ ವರದಿ ಎಂ ನಾಗೇಂದ್ರ ಕುಮಾರ್, tnarasipura.